ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ನನ್ನ ಸಂಬಂಧ ಚೆನ್ನಾಗಿದೆ, ಮನೆಯಲ್ಲಿ ಮಕ್ಕಳು ಚೆನ್ನಾಗಿರ್ತಾರೆ, ಕುಟುಂಬದ ವಾತಾವರಣ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿರತ್ತೆ. ಆದ್ರೂ ನನಗೆ ಮಾನಸಿಕ ನೆಮ್ಮದಿ ಇಲ್ಲ. Emotionally I am disturbed ಅಂತ ಹೇಳ್ತಾ ಇರ್ತಾರೆ. ಯಾತಕ್ಕೆ ಅಂತಂದರೆ ವರ್ಕ್ ಪ್ಲೇಸ್ನಲ್ಲಿ ಉಂಟಾಗುವಂತಹ ಪ್ರೆಷರ್, ಇಕ್ಕಟ್ಟು ಮತ್ತು ಬಳಲಿಕೆ, ಬರ್ನ್ಔಟ್. ಪ್ರೊಡಕ್ಟಿವಿಟಿ ಅಂತ ಅನ್ನೋದು ಒಂದು ಕ್ಷೇಮಕರ ವಾತಾವರಣದಿಂದ ಉಂಟಾಗತ್ತೆ ಹೊರತು ಓವರ್ ವರ್ಕ್ ಮಾಡೋದ್ರಿಂದ ಅಲ್ಲ. ಯಾವಾಗ ವರ್ಕ್ ಪ್ಲೇಸ್ನಲ್ಲಿ ನಮಗೆ ಟಯರ್ಡ್ನೆಸ್ ಕಾಣಿಸ್ತಾ ಇದೆ, ಸಾಕಾಗ್ತಾ ಇದೆ ಅಂತ ಅನ್ನಿಸ್ತದೆಯೋ ಅದು ನಮಗೆ ಒಂದು ಅಲಾರ್ಮಿಂಗ್, ಎಚ್ಚರಿಕೆಯ ಕರೆಗಂಟೆ. ಬರ್ನ್ಔಟ್ ಆಗುವಷ್ಟು, ಸ್ಟ್ರೆಸ್ಗೆ ಒಳಗಾಗುವಷ್ಟು ಕೆಲಸ ಮಾಡೋದು ಅಂತಂದ್ರೆ ಅದೊಂದು ಮೆಡಲ್ ಅಲ್ಲ. ಅದು it's not a winning medal, ಅದು ಸಮಸ್ಯೆಯ ಸೂಚನೆ. WORK PLACE pressure ಇರ್ತದಲ್ಲ, ಅದು ಎಸ್ಪೆಷಲಿ ನಮ್ಮ ದೇಶದಲ್ಲಿ ಮತ್ತು ಬೇರೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿಯೂ ಕೂಡ WORK PLACE stress ಮತ್ತು ಬರ್ನ್ಔಟ್ ಅನ್ನೋದು ತುಂಬ ದೊಡ್ಡ ಸಮಸ್ಯೆ ಆಗಿದೆ. ಮೇಲಧಿಕಾರಿಗಳು, ಸಹೋದ್ಯೋಗಿಗಳ ಜೊತೆಯಲ್ಲಿ ಇರುವಂತಹ ಸಂಘರ್ಷಗಳು, ಇದೆಲ್ಲವೂ ಕೂಡ ಮಾನಸಿಕ ಆರೋಗ್ಯದ ಮೇಲೆ ನೇರವಾದ ಪ್ರಭಾವ ಬೀರ್ತವೆ. ಆಫೀಸ್ಗಳಲ್ಲಿ, ಸ್ಕೂಲ್ಗಳಲ್ಲಿ, ಹಾಸ್ಪಿಟಲ್ಗಳಲ್ಲಿ ಎಲ್ಲವೂ ಕೂಡ ನಾವು ಅದನ್ನು ಗಮನಿಸ್ಬೋದು. ಮನೆಗೆ ಬಂದ ಕೂಡಲೇ ಅವ್ರು ಹೇಳ್ತಾ ಇರ್ತಾರೆ, I am tired, I am exhausted ಅಂತ. ತುಂಬ ಕಾಮನ್ ಆಗೋಗಿದೆ. ಏನು ಈ WORK PLACE stress ಅಂತಂದ್ರೆ, ಕಾಯಕ ಸ್ಥಾನದ ಇಕ್ಕಟ್ಟು ಅಂತಂದ್ರೆ ಏನು? ಯಾವಾಗ ನಮ್ಮ ಸಾಮರ್ಥ್ಯವನ್ನ ಸಂಪೂರ್ಣವಾಗಿ ಒತ್ತಡದಿಂದ ಕೆಲಸದಲ್ಲಿ ಬಳಸ್ಕೊಳ್ಳೋದಕ್ಕೆ ಹೋದಾಗ ಸಮಸ್ಯೆ ಉಂಟಾಗ್ತದೆ. ತುಂಬ ದೊಡ್ಡ ದೊಡ್ಡ ಹೆವಿ ಟಾರ್ಗೆಟ್ಸು, ಮತ್ತೆ ನಾವು ಎಷ್ಟು ಮಾಡಿದ್ರೂ ಕೂಡ ಅಪ್ರಿಷಿಯೇಟ್ ಮಾಡದೇ ಇರೋದು, ಮತ್ತು ತುಂಬ ದೀರ್ಘಕಾಲ ಕೆಲಸ ಮಾಡೋದು, ಮಾಡಲಿಲ್ಲ ಅಂತಂದ್ರೆ ಕೆಲಸ ಕಳ್ಕೊಳ್ಳುವಂತಹ ಭಯ ಇರೋದು, ಇವೆಲ್ಲವೂ ಆಗ್ತಾ ಇದ್ದಾಗಲೂ ಕೂಡ ಅಲ್ಲಿ ಸ್ಟ್ರೆಸ್ ಉಂಟಾಗ್ತದೆ.
ಸ್ಟ್ರೆಸ್ ಅನ್ನೋದು ಒಂದು ಪ್ರೆಷರ್ ಬೇಕು ನಿಜ, ಆದರೆ ಅದು ನಮ್ಮ ಮನಸ್ಸಿನ ಆರೋಗ್ಯವನ್ನು ಹಾಳು ಮಾಡೋಷ್ಟಲ್ಲ. ಬರ್ನೌಟ್ ಅನ್ನೋದು is not just stress, it's a deep exhaustion. ಇದು ಎಮೋಷನಲಿ, ಫಿಸಿಕಲಿ, ಮೆಂಟಲಿ ಎಲ್ಲ ಕಡೆಯಿಂದನೂ ಈ ಬಳಲಿಕೆ ಆಗಬಾರ್ದು. ನೀವು ಪ್ರತಿ ದಿನವೂ ಕೆಲಸ ಮಾಡಿಬಿಟ್ಟು ಶಿಸ್ತಾಗ್ತಾ ಇದ್ದೀರಾ, ಬೇಜಾರಾಗ್ತಾ ಇದ್ದೀರಾ, ಮನೆಗೆ ಬಂದ್ಬಿಟ್ಟು ರೆಸ್ಟ್ ತಗೊಂಡ ಮೇಲೂ ಆಗ್ತಾ ಇದೆ ಅಂತಂದ್ರೆ ಆ ವರ್ಕ್ ಅರ್ಥವಿಲ್ಲದೆ ಇರೋದಾಗ್ತದೆ, ಮೋಟಿವೇಶನ್ ಇರೋದಿಲ್ಲ, you become detached, ಒಂಥರ ಯಾಂತ್ರಿಕವಾಗಿ ಕೆಲಸ ಮಾಡೋ ಹಾಗಾಗತ್ತೆ. ಸಣ್ಣ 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 ಕೆಲಸಗಳು ಕೂಡ ಬೇಸರ ಹುಟ್ಟಿಸೋಂಗ ಆಗ್ತಾ ಹೋಗ್ತದೆ. ನಮ್ಮ ದೇಹ ಮತ್ತು ಮನಸ್ಸಿಗೆ ಅನ್ನಿಸ್ಬಾರ್ದು, ಸಾಕಪ್ಪ ಈ ಕೆಲಸ ಸಾಕು ಅಂತ ಅನ್ನಿಸ್ಬಾರ್ದು. ಯಾವಾಗ ಕೇಳಿಸ್ಕೊಳ್ಳಿ, ನಮಗೆ ಕೆಲಸ ಮಾಡುವಲ್ಲಿ ಯಾವಾಗ ಕಾನ್ಸ್ಟ್ಯಾಂಟ್ ಫೆಟೀಗ್, ತುಂಬ ಬಳಲಿಕೆ ಆಗ್ತಾ ಇದೆ, ಮತ್ತೆ ತಲೆನೋವುಗಳು ಬರ್ತಾ ಇದೆ, ಆಮೇಲೆ ನಿದ್ರೆಗೆ ಸಮಸ್ಯೆ ಆಗ್ತಾ ಇದೆ, ಇರಿಟೇಷನ್ ಆಗ್ತಾ ಇದೆ, ಕೋಪ ಬರ್ತದೆ, ದುಃಖ ಆಗತ್ತೆ, ಬೇಜಾರಾಗತ್ತೆ ಈ ಕೆಲಸಗಳಲ್ಲಿ ಅಂತಂದಾಗ ನಾವು ಎಚ್ಚೆತ್ಕೊಬೇಕು. ಯಾಕೆ ಅಂತಂದ್ರೆ ಕೆಲಸ ಮಾಡುವ ಜಾಗದಲ್ಲಿ ಅದು ಪ್ರೊಡಕ್ಟಿವಿಟಿಯನ್ನು ಕೂಡ ರೆಡ್ಯೂಸ್ ಮಾಡೋದಲ್ಲದೆ ನಿಮ್ಮ ಸಾಧನೆ ಕೂಡ ಉತ್ತಮವಾಗಿ ಇರೋದಿಲ್ಲ. ನಿಮ್ಮ ಕೊಲೀಗ್ಸಿಂದ, ಫ್ಯಾಮಿಲಿಯಿಂದ ದೂರ ಹೋಗ್ಲಿಕ್ಕೆ ಶುರುವಾಗ್ತದೆ. ಎಷ್ಟೋ ಜನ ಈ ಒತ್ತಡದಲ್ಲಿ ಕೆಲಸ ಮಾಡಿ ಸಂಜೆ ಆಗ್ತಿದ್ದಂಗೆನೆ ಕುಡಿಲಿಕ್ಕೆ ಹೋಗ್ತಾರೆ. ದಿನದ ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿದವರು ಬಾರ್ನಲ್ಲಿ ಹೋಗ್ಬಿಟ್ಟು ಕುಡಿದು ಬಿಟ್ಟು ಮಲ್ಕೊಂಡ್ಬಿಡ್ತಾರೆ. ಅಂಥದ್ದು ಸ್ಟ್ರೆಸ್ಗಳು, ಬರ್ನ್ಔಟ್ಗಳು ಅವರಿಗೆ ಆಗ್ತಾ ಹೋಗ್ತದೆ. ಯಾವುದೇ ರೀತಿಯ ತೊಂದರೆಗಳು, ಒತ್ತಡಗಳು ಉಂಟಾಗ್ತಾ ಇದ್ದಾಗ ಇದನ್ನ ಮ್ಯಾನೇಜ್ ಮಾಡಬೇಕು, ಇದನ್ನ ಪ್ರಿವೆಂಟ್ ಮಾಡಬೇಕು ಮತ್ತು ಮ್ಯಾನೇಜ್ ಮಾಡಬೇಕು. ಹೇಗೆ? ಮೊಟ್ಟ ಮೊದಲು ನಾವು we have to set boundaries. ಇದು ನಮಗೆ ಆಗುವುದು, ಆಗದೇ ಇರುವುದು. ನಮಗೆ ಬ್ರೀತ್ ಮಾಡಲಿಕ್ಕೆ, ಸ್ಟ್ರೆಚ್ ಮಾಡಲಿಕ್ಕೆ ಒಂದು 5 ನಿಮಿಷ ಟೈಮ್ ಬೇಕು, ರೀಚಾರ್ಜ್ ಮಾಡ್ಕೊಳ್ಬೇಕು ನಮ್ಮ ಮನಸ್ಸನ್ನ. ನಾವು ಕೆಲಸವನ್ನ ಉತ್ತಮ ಬಾಂಧವ್ಯದಲ್ಲಿ ನಮ್ಮ ಶೇರ್ ಮಾಡ್ಕೊಳ್ಬೇಕು, ಕಲೀಗ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಎಲ್ಲನೂ. ಮತ್ತೆ ನಮ್ಮ ಹಾಬೀಸ್ಗೆ ಟೈಮ್ ಕೊಡಬೇಕು. ನಮ್ಮ ಕಲಿಕೆಗೆ, ಹಾಬೀಸ್ಗೆ ಮತ್ತೆ ಹೊರಗಡೆ ಹೋಗೋದಕ್ಕೆ, ಸುತ್ತಾಡೋದಕ್ಕೆಲ್ಲ ಟೈಮ್ ತಗೊಳ್ಬೇಕು. ಸೆಲ್ಫ್ ಕೇರ್ ಬೇಕು, ಬ್ಯಾಲೆನ್ಸ್ ಲೈಫ್ ಬೇಕು ಅಂತಂದ್ರೆ we have to give time for our hobbies, family ಮತ್ತೆ ರೆಸ್ಟ್. ಈ ಮೂರಕ್ಕೂ ಹಾಬೀಸ್ ಅನ್ನೋದು ನನ್ನ ಸಂತೋಷಕ್ಕೆ ಮಾಡ್ಕೊಳ್ಳೋದು, ಫ್ಯಾಮಿಲಿ ನನ್ನದು ಇಂಪಾರ್ಟೆಂಟ್, ನೆಸ್ಟ್ ಅದು. ಮತ್ತು ರೆಸ್ಟ್, ಮೆಂಟಲಿ ಮತ್ತು emotionally I need rest, self care, physical activities ಇರಬೇಕು. ಮನಸ್ಸು, ದೇಹ, ಹೃದಯ ಈ ಮೂರಕ್ಕೂ ಸರಿಯಾದಂತಹ ಆರಾಮ ಸಿಗಬೇಕು. ಇದು ಆಗ್ತಾ ಇಲ್ಲ ಅಂತಂದರೆ ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ನ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಪ್ರೊಡಕ್ಟಿವಿಟಿ ಬರುವುದೇ ಕಾರ್ಮಿಕನ ಕ್ಷೇಮದಿಂದ, ಮಾನಸಿಕ ಬಲದಿಂದ ಮತ್ತು ಅವನ ಭಾವನೆಗಳು ಉತ್ತಮವಾಗಿದ್ದಂತಹ ಪಕ್ಷದಲ್ಲಿ. ಸ್ಟ್ರೆಸ್ ಅನ್ನೋದು, ಒತ್ತಡ ಅನ್ನೋದು ಕಾಮನ್ ಆಗಿರುತ್ತೆ, ಆದರೆ ಬಳಲಿಕೆ ಆಗತ್ತಲ್ಲ, ಅದರಿಂದ ಖಿನ್ನತೆಗೆ ಹೋಗೋದಿರ್ತದಲ್ಲ, ಆತಂಕಕ್ಕೊಳಗಾಗೋದಿರುತ್ತಲ್ಲ, ಅದು ಅಪಾಯಕಾರಿ. ನಿಜ, ಕೆಲಸ ಅನ್ನೋದು ಮುಖ್ಯ, but not at the cost of my life and myself. ನಮಗೆ ಸರಿಯಾಗಿ ಇದನ್ನ ಮನಸ್ಸಿಗೆ ಸಮಾಧಾನ ಆಗುವ ಹಾಗೆ ನಾವು ಮನೋಬಲವನ್ನು ಹೆಚ್ಚಿಸ್ಕೊಳ್ಳೋದಿಕ್ಕೆ ಕಲ್ತ್ಕೊಳ್ಬೇಕು. ಈ ಪಲಾಯನ ಮಾಡುವುದು, ಈ ಸ್ಟ್ರೆಸ್ ಔಟ್ ಆದಾಗ ಪಲಾಯನ ಮಾಡೋದಿದೆಯಲ್ಲ, ಅದನ್ನು ಮಾಡೋದಕ್ಕೆ ಹೋಗ್ಬಾರ್ದು. ಏನದು ಪಲಾಯನ? ನಮ್ಮ ಮೇಲಾಧಿಕಾರಿಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿಕೊಂಡು ಬೇರೆಯವ್ರ ಜೊತೆನಲ್ಲಿ ಹೇಳ್ಕೊಂಡು ಅವ್ರ ಮೇಲೆ ಜಗಳ ಆಡೋದು, ಅಥವಾ ಅದನ್ನ ಕ್ಯಾರಿ ಮಾಡಿಕೊಂಡು ರಸ್ತೆನಲ್ಲಿ ಕೋಪದಿಂದ ಕುದ್ದುಕೊಂಡು ಹೋಗ್ತಾ ಇದ್ದಾಗ ರಸ್ತೆನಲ್ಲಿ ಯಾರೋ ಒಬ್ಬ ಸಣ್ಣ ಏನದು ಓವರ್ಟೇಕ್ ಮಾಡಿದ್ರು ಅವನ ಮೇಲೆ ಜಗಳ ಮಾಡೋದು. ಮನೆಗೆ ಬಂದುಬಿಟ್ಟು ನಾನು ಅಲ್ಲೇ ಆಫೀಸ್ನಲ್ಲೇ ಎಷ್ಟು ಕೆಲಸ, ನನಗೆ ಅಲ್ಲೇ ಅಷ್ಟೊಂದೆಲ್ಲ ಸ್ಟ್ರೆಸ್ ಇರುತ್ತದೆ, ನೀವು ಕೋಆಪ್ರೇಟ್ ಮಾಡೋದಿಲ್ಲ, ನೀವು ನನ್ನನ್ನು ನೋಡ್ಕೊಳ್ಳೋದಿಲ್ಲ ಅಂತ ಅಂದ್ಬಿಟ್ಟು ಹೆಂಡತಿ ಮೇಲೆ ಮಕ್ಕಳ ಮೇಲೆ ನಿಮ್ದೊಂದು ಅನ್ನೋ ಥರ ಅವ್ರ ಮೇಲೆ ಜಗಳ ಮಾಡೋದು. ಆಮೇಲೆ ಇನ್ನೊಂದು ಪಲಾಯನ ಏನು ಅಂತಂದ್ರೆ ಬಾರ್ಗೆ ಹೋಗೋದು, ಕುಡಿಯುವುದು ಎಲ್ಲ ಒಂದೊಂದು ಹಿತಮಿತವಾಗಿದ್ದಂತೆ occasionally if it is a healthy drink fine. ಆದರೆ ಸ್ಟ್ರೆಸ್ಸಿಂದ ತಪ್ಪಿಸ್ಕೊಳ್ಳೋದಿಕ್ಕೆ, ಈ ಬರ್ನೌಟಿನ ಏನದು ಬಳಲಿಕೆಯಿಂದ ನಾವು ಹೊರಗಡೆಗೆ ಬರ್ಲಿಕ್ಕೋಸ್ಕರ ನಾನು ಕುಡಿತೀನಿ ಅಂತಂದ್ರೆ ನಿಮಗೆ ಅದು ಮದ್ದಾಗೋದಿಲ್ಲ, ಅದೊಂದು ಗೀಳಾಗಿ ಪರಿಣಮಿಸ್ತದೆ. ಈ ರೀತಿಯಾಗಿ ನಾವು ಅವೈಜ್ಞಾನಿಕವಾದ ಅನಾರೋಗ್ಯಕರವಾದಂತಹ ಪಲಾಯನಗಳನ್ನು ಮಾಡುವ ಬದಲು ನಾವು ನಮ್ಮ ಬಳಲಿಕೆಗಳನ್ನು ಗುರುತಿಸ್ಕೊಳ್ಳೋದು ಮತ್ತು ಅದಕ್ಕೆ ಸಂಬಂಧಪಟ್ಟವರ ಜೊತೆಗೆ ಮಾತಾಡೋದು, ಎಸ್ಪೆಷಲಿ ಆಪ್ತ ಸಮಾಲೋಚಕರ ಜೊತೆಗೆ ಗಂಭೀರವಾಗಿ ಮಾತಾಡೋದು ತುಂಬ ಅಗತ್ಯ ಆಗ್ತದೆ.
Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.